Hi hello friends, welcome back to my channel Yakshitha Happy Family. Friends, ಇಂಥ ವೀಡಿಯೋ ನಾನೊಂಜಿ ಡೈಲಿ ವ್ಲಾಗ್ ಮಲ್ತೊಂದುಲ್ಲೆ. ಸೊ ಅಂಚನೆ ಒಂಜಿ ಟ್ರೈಪಾಡ್ ಗೆತ್ತೊಂದೆ, ನಾನು ಸೆಲ್ಫಿ ಸ್ಟಿಕ್ ಗೆತ್ತೊಂದೆ. ಸೊ ಐತೆಲ್ಲ ರಿವ್ಯೂ ಮಲ್ತೊಂದುಲ್ಲೆ ಈ ವೀಡಿಯೋಡು. ಆ್ಯಂಡ್ ರೀಸೆಂಟ್ ಅದು ಎರಡ ವೀಡಿಯೋ ಯೂಟ್ಯೂಬ್ ಸ್ಟಾರ್ಟ್ ಮಲ್ತಿತ್ತಾರಂದಾಂಡ ಎಂಚ ವೀಡಿಯೋಸ್ ಮನ್ಪುನೆ, ಸೊ ಓವು ನಮಕ್ ವೀಡಿಯೋ ಮನ್ಪೆರೆ ಓವು equipment ಯೂಸ್ ಮನ್ಪೊಡು ಪನ್ಪುನೆ ಅಂಚಿನ ಡೌಟ್ ಇತ್ತಲ್ಲ. ಸೊ ಈ ವಿಡಿಯೋ ನಿಕ್ಲೆ ಯೂಸ್ ಆವು. ಅಂಚನೆ ಬಲೆ ಸ್ಟಾರ್ಟ್ ಮನ್ಪುಗೆ ಇಂಥ ವಿಡಿಯೋ. ಆ್ಯಂಡ್ ಫ್ರೆಂಡ್ಸ್, ಒಂದಿತ್ತೆ ಬೊಲ್ಪುಗು ಕಾಶ್ಮೀರ್ಲ ಹೃದಯಲ ರಡ್ಡ್ ಜನ ಲಕ್ಕದೇರು. ಆ್ಯಂಡ್ ಇತ್ತೆ ಗೊಬ್ಬೊಂದುಲ್ಲೆ ರಡ್ಡ್ ಜನಲ. ನನಾಕ್ಲ ಮೀಪವುನ ಎಣ್ಣೆ ಪೂಜೆನ ಮಾತ ಬಾಲೆಗ್ ಆವಡತ್ತೆ. ಇತ್ತೆ ಸದ್ಯಗ್ ಬೊಲ್ಪು ಲಕ್ಕದು ಬಾರಿ ಖುಷಿಡ್ ಗೊಬ್ಬೊಂದುಲ್ಲೆರ್ ರಡ್ಡ್ ಜನಲ.
ಬಾರ್ಬಿ.
ಒಂದು ಬಾರ್ಬಿಯಾ? ಒಂಜಿ ಇಡೀ ಲಿಪ್ಸ್ಟಿಕ್ ಮುಗೀತದಿತ್ತಲ್ಲ, ಇಡೀ ಲಿಪ್ಸ್ಟಿಕ್ ಖಾಲಿ ಆತ.
ಈರೆಡ ಉಂಡತ್ತ ಪುಸತ್.
ಫುಲ್ ಇಂಚ ಈ ಕಲರ್ ಇತ್ತು, ನಾನು ಈ ಕಲರ್ ಮಂತಿತ್ತ. ಸೋಫಾ ಈತ್ ರಿಮೂವರ್ದ ಒಂದು ಮುಗಿಂಡು. ಚಡ್ಡಿ ಚಡ್ಡಿದಲ್ಲ ಕೆಂಪು ಕೆಂಪು ಆತ. ಫ್ರೆಂಡ್ಸ್, ಉಂದು ಮಾತ ಎನ್ನ ಕಸಿನ್ಸ್ ನಕ್ಲು, ದೊಡ್ಡಮ್ಮನ ಜೋಕುಲು ಬೊಕ್ಕ ಎಕಡ್ ತೂನವು ಎನ್ನ ದೊಡ್ಡಮ್ಮ ದೊಡ್ಡಪ್ಪನಕ್ಲು ಮಾತ. ಒಂಜಿ ಫಂಕ್ಷನ್ಸ್ ಇತ್ತುಂಡು, ಫ್ಯಾಮಿಲಿ ಫಂಕ್ಷನ್. ಅಂಚ ಮಾತೆರ್ಲ ಇಲ್ಲಗ್ ಬತ್ತಿತ್ತೆರ್. ಆ್ಯಂಡ್ ರದ್ದೆ ಮುಲ್ಪ ಅನ್ಬಾಕ್ಸ್ ಮಂತೊಂದುಲ್ಲಾಲ್. ನಮಕ್ ಟ್ರೈಪಾಡ್ಲ ಒಂಜಿ ಮೊಬೈಲ್ ಯೂಟ್ಯೂಬ್ ಮನ್ಪುನಕ್ಲೆಗ್ ಮಸ್ತ್ ಇಂಪಾರ್ಟೆಂಟ್. ಅವು ರಡ್ಡ್ ಇತ್ತುಂಡ ವೀಡಿಯೋಸ್ ಮನ್ಪೆರೆ ಆಪುಂಡು, ಇಜ್ಜಿಂಡ ಕಷ್ಟ ಆಪುಂಡು. Because tripod ನಮಕ್ ಅಲ್ಪ ಅಲ್ಪ ಪ್ಲೇಸ್ ಮನ್ಪೊಡು ಆಪುಂಡು, ಅಂಚದ ಬೋರ್ಡ್ ಆಪುಂಡು. ಉಂದು ಸೆಲ್ಫಿ ಸ್ಟಿಕ್, ಐತೊಟ್ಟಿಗೆ ಉಂದು ಟ್ರೈಪಾಡ್ ಅದ್ಲ ನಮಕ್ ಯೂಸ್ ಮನ್ಪೊಲಿ. ಯಾನ್ ನೆನ್ನೆ ಯೂಸ್ ಮಂತೊಂದಿಪ್ಪುನೆ. ನಮಕ್ ಎಲ್ಲೆಲ್ಲೆ ಯೂಟ್ಯೂಬರ್ಸ್ಗೆ ಯಾವು. ಸೊ ಕೆಲವು ಸತಿ ಬೇತೆ ಬೇತೆ ಆ್ಯಂಗಲ್ಡ್ ಕುಕ್ಕಿಂಗ್ ವೀಡಿಯೋಸ್ ಮಲ್ತ ಮಲ್ಪೆರ್ಲ ನಾನು ಯೂಸ್ ಮನ್ಪೊಲಿ. ಯಾನ್ ಮಲ್ತದೆ ಬೇತೆ ಬೇತೆ ಆ್ಯಂಗಲ್ಡ್ ನಾನು ಪ್ಲೇಸ್ ಮಲ್ತಾರ್ನಾಡು ಕಂಪ್ಲೀಟ್ ಆದ್ ಒಂಜಿ ರಿವ್ಯೂ ಕೊರ್ಪಾನೆ ಎಂಚ ಯೂಸ್ ಮನ್ಪುನೆ ಪಂದ್.
Friends, selfie stick cum tripod ಈ ರೀತಿ ಇಪ್ಪುಂಡು. ಆ್ಯಂಡ್ ಒಂದು ಬತ್ತ ಲೈಟ್ಲ ಒಂಜಿ ಕೊಡ್ತೇವೆ ನೆಟ್ ಸ್ಪೆಷಾಲಿಟಿ. ಆ್ಯಂಡ್ ನೆಡ್ದು ದುಂಬಿತ್ತು ನನ್ನ ಯೂಸ್ ಮಂತೊಂದು ಟ್ರೈಪಾಡ್ ಲೈಟ್ ಒಂಜಿ ಇಜ್ಜಂಡ್, ಬಟ್ ನೆಟ್ ಒಂಜಿ ಲೈಟ್ ಎಕ್ಸ್ಟ್ರಾ ಕೊಡ್ತೇರು. ಅಂಚನೆ ಒಂದು ಬತ್ತದ ಲೈಟ್ ನಮಕ್ ಪಿರಾವೆ ಸ್ವಿಚ್ ಕೊಡ್ತೇರು. ಮುಲ್ಪನೆ ನಮಕ್ ಆನ್ ಆಫ್ ಮಂತೊನೊಲಿ. ಅಂಚನೆ ಚಾರ್ಜಿಂಗ್ ದಿಯರ್ಲ ಆಪುಂಡು ಈ ಲೈಟ್ಗ್. ಸೊ ಮಿತ್ತೈತ ಟಾಪ್ಡ್ ಐತ ಚಾರ್ಜ್ ಎಂಚ ಮನ್ಪುನೆ ಪಂಡದು, ಸಾರಿ, ಚಾರ್ಜ್ ಮನ್ಪೆರೆ ಒಂಜಿ ಪ್ಲಗ್ ಕೊಡ್ತೇರು. ಆ್ಯಕ್ಚುಲಿ ಐತ ವೈರ್ಲ ಕೊಡ್ತೇರು. ಸೊ ನಮಕ್ ಬೋಡಿತ್ತನ ಚಾರ್ಜ್ಲ ಮಂತೊನೊಲಿ. ಲೈಟ್ ಬೋರ್ಡ್ ಒಂದು ಅವಶ್ಯಕತೆ ಇತ್ತನ ಲೈಟ್ ಯೂಸ್ ಮನ್ಪೊಲಿ, ಇಜಿನಾಡ ಬೊಡ್ಚಿ. ಸೊ ಮುಲ್ಪ ತೂಲೆ, ನಮಕ್ ಮುಲ್ಪ ಪ್ಲಗ್ ಮಂತುದು ಚಾರ್ಜ್ಗ್ಲ ದಿಯರ್ ಆಪುಂಡು. ವೈರ್ಲ ಐಟಮ್ ಕೊಡ್ತೇರು ಬಾಕ್ಸ್ಡ್. ಎಂಕ್ ಅವೇ ಆಶ್ಚರ್ಯ ಆಪುಂಡು, ಈತ್ ಕಮ್ಮಿ ಪ್ರೈಸ್ಗೆ ಈತ್ ಮಾತ ಫೆಸಿಲಿಟೀಸ್ ಉಂಡದ ನೆಟ್ ಪಂಡ, ಫೀಚರ್ಸ್ ಉಂಡತ್ತ ಪಂಡ. ಅಂಚನೆ ಇಂಚನೆ ನಮ್ಮ ಸೆಲ್ಫಿ ಸ್ಟಿಕ್ ಅತ್ತ, ಅಂಚದ ಲಾಂಗ್ ಇಂಚ ಬೋಡಿತನ ಮಂತೊನೊಲಿ. ಆ್ಯಂಡ್ ಶಾರ್ಟ್ ಬೋಡಿತನ ಶಾರ್ಟ್ಲ ಅನ್ಪುಂಡು. ನಮಕ್ ಆ್ಯಕ್ಚುಲಿ ವೀಡಿಯೋ ಅನ್ಪುನಾಗ ಈತ್ ಲಾಂಗ್ ಪತ್ತೊಂದು ವೀಡಿಯೋ ಮಂತನ ಎಡ್ಡೆ ಆಪುಜಿ. ಏನು ಫುಲ್ ಕಂಪ್ಲೀಟ್ಲಿ ಶಾರ್ಟ್ ಮಂತದ್ದು ವೀಡಿಯೋ ಅನ್ಪೆರೆ ಎಡ್ಡೆ ಆಪುಂಡು. ಆಯ್ತೊಟ್ಟಿಗೆ ಬ್ಲೂಟೂತ್ಲ ಕೊಡ್ತೇವೆ ನಮಕ್, ಬ್ಲೂಟೂತ್ ಕನೆಕ್ಷನ್ಲ ಉಂಡು ನೆಟ್. ಸೊ ಯಾನ್ ಮುಲ್ಪ ಎಂಚ ಕನೆಕ್ಟ್ ಮನ್ಪುನೆ ತೋಜ್ಪಾವೊಂದುಲ್ಲೆ. ನಮ್ಮ ಮೊಬೈಲ್ಡ್ ಬ್ಲೂಟೂತ್ ಆನ್ ಮಂತೊನೊಡು. ಬ್ಲೂಟೂತ್ ಆನ್ ಮಂತದ್ದು ಆ್ಯಂಡ್ ಬ್ಲೂಟೂತ್ನ ಆನ್ ಮಂತೊನೊಡು. ಆ್ಯಂಡ್ ಮುಲ್ಪ ನಮ್ಮ ಇಂದೊಂಜಿ ಬಟನ್ ಕೊಡ್ತಿರ್ತಲ್ಲ, ಮುಲ್ಪಲ ನಮ್ಮ ಆನ್ ಮಂತನ ಬ್ಲೂ ಲೈಟ್ ಬರ್ಪುಂಡು. ಸೊ ನಮ್ಮ ನೆಟ್ಲ ಆನ್ ಮಂತೊನೊಡು. ಈ ಸೆಲ್ಫಿ ಸ್ಟಿಕ್ ಇಪ್ಪುಂಡು ಅವು ಬ್ಲೂಟೂತ್ಲ. ಸೊ ಐನ್ಲ ಆನ್ ಮಂತೊಂದು ಮೊಬೈಲ್ ಇಡ್ಲ ಬ್ಲೂಟೂತ್ ಆನ್ ಮಂತೊಂದು ಪೇರ್ ನ್ಯೂ ಡಿವೈಸ್ ಅಂತ ಬರ್ಪುಂಡು. ಸೊ ಅಲ್ಪ ನಮ್ಮ ಪೇರ್ ಮಂತೊನೊಡು. ಪೇರ್ ಮಂತೊಂದು ಬೊಕ ಮುಲ್ಪ ಸೆಲ್ಫಿಂದ್ ಬರ್ಪುಂಡು. ಸೆಲ್ಫಿಂದ್ ಬತ್ತನ ಐಕ್ ಓಕೆ ಕೊರ್ನ ಅವು ಕನೆಕ್ಟ್ ಆಪುಂಡು. ಈ ಫೀಚರ್ಸ್ ದಾಯೆ ಕೊರ್ತೆರಂದ್ ಪಂಡ ಒಂದು ಹೆಚ್ಚಿನಕ್ಲೆ ಗೊತ್ತಿಪ್ಪು. ಮುಲ್ಪ ಯಾನ್ ಪೇರ್ ಮಂತೊಂದುಲ್ಲೆ. ಸೊ ಬ್ಲೂಟೂತ್ ಕನೆಕ್ಟ್ ಮಂತದ್ದು ಫೋಟೋಸ್ ದೆಪ್ಪೆರೆ ಆಪುಂಡು. ಸೊ ನಮಕ್ ಏರ್ನಲ ಹೆಲ್ಪ್ ಬೋಡುಂದಿಜ್ಜಿ ಫೋಟೋಸ್ ದೆಪ್ಪೆರೆ. ಆರಾಮ್ಸೆ ನಮ್ಮಕ್ಕೆ ಮೊಬೈಲ್ನ ಪ್ಲೇಸ್ ಮಂತೊಂದು ಜಸ್ಟ್ ಈ ಬಟನ್ ಪ್ರೆಸ್ ಮಂತನ ಫೋಟೋಸ್ ಆಪುಂಡು. ಮುಲ್ಪ ಯಾನ್ ತೋಜ್ಪಾವೊಂದುಲ್ಲೆ ತೂಲೆ. ಆ ಕೈಟ್ ಪತೊನ್ನಲ್ಪನೆ ಸ್ವಿಚ್ ಉಂಡು. ಜಸ್ಟ್ ಇಂಚ ಕ್ಲಿಕ್ ಉಂದೆ ಅಲ್ಪ ತೂಲೆ, ಪತೊಂದು ತೂಲೆ, ಅವೇ ಬ್ಲೂಟೂತ್. ಆ್ಯಂಡ್ ದೆಪ್ಪೆರೆ ರಿಮೂವ್ ಅನ್ಪೆರೆ ಆಪುಂಡು. ಎನ್ನ ಕೈಟ್ ಒಂಜಿ ಎಲ್ಯ ಬಟನ್ ದ ಲೆಕ ಇತ್ತನತೆ. ಸೊ ಜಸ್ಟ್ ಇಂಚ ಕ್ಲಿಕ್ ಮಂತನ ಫೋಟೋಸ್ ಕ್ಲಿಕ್ ಆಪುಂಡು. ಫ್ರೆಂಡ್ಸ್, ಎನ್ನ ಮಾತ ವೀಡಿಯೋಸ್ಲ ಯಾನ್ ನೆಟ್ಟೆ ಮಂತುದನೆ. ಸೊ ಅಂಚಾದೆ ಯಾನ್ ನೆತ್ತ ರಿವ್ಯೂ ಕೊರೊಂದುಲ್ಲೆ. ಸೊ ಮಸ್ತ್ ಈಸಿ ಆಪುಂಡು ನೆಟ್ ವ್ಲಾಗ್ ಮನ್ಪೆರೆ. ಮಸ್ತ್ ಶೇಕ್ ಆಪುಜಿ ಮೊಬೈಲ್. ಅಂಚಾದ್ ಇಂಚ ಟ್ರೈಪಾಡ್ ಪ್ಲೇಸ್ ಮಂತುದು ವೀಡಿಯೋಸ್ ಮನ್ಪೊಲಿ ಆರಾಮ್ಸೆ. ಅಂಚಾದ್ ಒಂದು 2 in 1 selfie stick ಆದ್ಲ ಯೂಸ್ ಮನ್ಪೊಲಿ, ಟ್ರೈಪಾಡ್ ಆದ್ಲ ಯೂಸ್ ಮನ್ಪೊಲಿ. ಸೊ ನಾನು ಟ್ರೈಪಾಡ್ ಪಂಡ ನಮಕ್ ಎಂಚ ದೀದ್ ನೆನ್ ವೀಡಿಯೋ ಮನ್ಪುನೆ ಪಂದ್ ತೋಜ್ಪಾವೆ. ಅಂಚ ನಮಕ್ ಇತ್ತೆ ಒಲ್ಪಾಂಡ ಬೋಡಿಂದಿತ್ತನ ಅಲ್ಪ ಜಾಗೆಡ್ ಪ್ಲೇಸ್ ಮಂತುದ್ಲ ವೀಡಿಯೋ ಮನ್ಪೆರೆ ಆಪುಂಡು. ಆ್ಯಕ್ಚುಲಿ ನಮ್ಮ ಇಂಚ ಪ್ಲೇಸ್ ಇಂಚ ಮನ್ಪುನೆ ಪಂಡ ತಿರ್ತುರ್ತುಲೆ ಇಂಚ ಮೂಜಿ ಒಂದು ಸ್ಟ್ಯಾಂಡ್ ದ ಲೆಕ್ಕ ಉಂಡು. ಅಂಚ ಬುಡ್ಪಂಡ. ಸೊ ತಿರ್ತ್ ನಮಕ್ ಇಂಚ ಟೇಬಲ್ ದ ಮಿತ್ತ್ ಇಂಚ ದೀದ್ ಪ್ಲೇಸ್ ಮಂತುದ್ಲ ವೀಡಿಯೋ ಮನ್ಪೆರೆ ಆಪುಂಡು. ಸೊ ಮಸ್ತ್ ಈ ಕನ್ವೀನಿಯಂಟ್ ಆದುಂಡು.
ಈ ಪ್ರಾಡಕ್ಟ್ ಗೆತ್ತೊಂದಿತ್ತನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಲಿಂಕ್ ಕೊಡ್ತಿಪ್ಪೆ. ಸೊ ಅಲ್ಪ ನಿಕ್ಲೆಗ್ ನಾನು ಪರ್ಚೇಸ್ ಮನ್ಪೊಲಿ. ಸೊ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಲೈಕ್ ಕೊರ್ಲೆ. ಅಂಚನೆ ಯಾನಿಕ್ಲೆ ದಿಕ್ಕು ನಾನೊಂಜಿ ಹೊಸ ವಿಡಿಯೋದೊಟ್ಟಿಗೆ. ಸೊ ಆಡೆ ಮುಟ್ಟ ಬಾಯ್ ಬಾಯ್, ಟೇಕ್ ಕೇರ್.